Team India batsman Virat Kohli ವಿಶ್ವ Cricket ಲೋಕದಲ್ಲಿ ಅಸಾಧ್ಯ ಎಂಬುದನ್ನ ಸಾಧ್ಯವಾಗಿಸಿ ತೋರಿಸಿದ ಧೀರ. ಒಬ್ಬ ಬ್ಯಾಟ್ಸ್ಮನ್ ಆಗಿ, ನಾಯಕನಾಗಿ, ಫೀಲ್ಡರ್ ಆಗಿ ಕೊಹ್ಲಿ ಮಾಡಿರೋ ಸಾಧನೆಗಳಿಗೆ ಕೊಹ್ಲಿನೇ ಸಾಟಿ. ತನ್ನ ಆಟದಿಂದಲೇ ವಿಶ್ವದ ಮೂಲೆ ಮೂಲೆಯಲ್ಲೂ ಅಭಿಮಾನಿಗಳನ್ನ ಸಂಪಾದಿಸಿರುವ ಕೊಹ್ಲಿ ಫ್ಯಾನ್ಸ್ ಪಾಲಿನ ರಾಜನಾಗಿದ್ದಾರೆ. Cricket ಸಾಮಾನ್ಯ ಕುಟುಂಬದಿಂದ ಕೊಹ್ಲಿಯನ್ನ ಇಂದು ಸೂಪರ್ ಸ್ಟಾರ್ ಪಟ್ಟಕ್ಕೇರಿಸಿದೆ. ಒಂದು ವೇಳೆ ಕೊಹ್ಲಿ Cricket ಲೋಕಕ್ಕೆ ಎಂಟ್ರಿ ಕೊಡದಿದ್ರೆ ಏನಾಗ್ತಾ ಇದ್ರು? ಈ ಕುತೂಹಲದ ಪ್ರಶ್ನೆ ನಿಮ್ಮಲ್ಲೂ ಬಂದಿರುತ್ತೆ. ಆ ಪ್ರಶ್ನೆಗೆ ಇದೀಗ ಕೊಹ್ಲಿಯೇ ಉತ್ತರ ಕೊಟ್ಟಿದ್ದಾರೆ. ಕೊಹ್ಲಿ ಕ್ರಿಕೆಟರ್ ಆಗ್ಲಿಲ್ಲ ಅಂದಿದ್ರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ತಾ ಇದ್ರಂತೆ. ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗ್ತಾ ಇದ್ದೆ, ಆದ್ರೆ 200% ಬೇರೆಯವರಿಂದ ಬಿಸ್ನೆಸ್ ವರ್ಲ್ಡ್ನಲ್ಲಿ ಮೋಸಕ್ಕೆ ಒಳಗಾಗ್ತಾ ಇದ್ದೆ. ಈಗ ಸ್ವಲ್ಪ ಹುಷಾರಾಗಿದ್ದೇನೆ. ಆರಂಭದಲ್ಲಿ ತುಂಬಾ ಜನರಿಂದ ಮೋಸಕ್ಕೆ ಒಳಗಾಗಿದ್ದೇನೆ ಅಂತ ಸ್ವತಃ Virat Kohli ಹೇಳ್ಕೊಂಡಿದ್ದಾರೆ.